kannadiga channel YTಯಿಂದ ಡಾಕ್ಟರ್ SS Tallur ಮಾಡುವ ವಂದನೆಗಳು. ಸ್ನೇಹಿತರೆ, ತಮ್ಮೆಲ್ಲರಿಗೂ ಸ್ವಾಗತ. ನಮ್ಮ ವಿದ್ಯಾ ಆಕ್ಸ್ಫರ್ಡ್ ಇಂಟರ್ನ್ಯಾಷನಲ್ ಪ್ರೀ ಪ್ರೈಮರಿ ಶಾಲೆಯನ್ನು ಇವತ್ತು ಮೊನ್ನೆನೇ ಉದ್ಘಾಟನೆಯಾಗಿದೆ. ಈಗ ಸುಮಾರು 10ರಿಂದ 15 ಜನ ಮಕ್ಕಳು ನಮ್ಮ ಶಾಲೆಗೆ ಅಡ್ಮಿಷನ್ ಮಾಡಿಸಿದ್ದಾರೆ. ಅದರಲ್ಲಿ ಡೇ ಕೇರು, ನರ್ಸರಿ ಜೊತೆಗೆ ಪ್ಲೇ ಹೋಮು, ಆಮೇಲೆ LKG, UKG ಈ ರೀತಿಯಾಗಿ ಹಲವಾರು ಐದು ಐದು ಡಿವಿಷನ್ಗಳನ್ನು ಈಗಾಗಲೇ ನಾವು ಪ್ರಾರಂಭ ಮಾಡಿದ್ದೇವೆ. ಈ ಮಾಡಿರ್ತಕ್ಕಂಥ ಪ್ರಾರಂಭದ ಒಂದು ದ್ಯೋತಕವಾಗಿ ಇವತ್ತು ನಮ್ಮ ಶಾಲೆಯ ಟೀಚರ್ ಚೇತನಾ ಮೇಡಮ್ ಅವರ ಒಂದು ಹುಟ್ಟುಹಬ್ಬವನ್ನು ಕೂಡ ಇವತ್ತಿನ ಸಮಾರಂಭವನ್ನು ಏರ್ಪಡಿಸಿ ಅವರ ಹುಟ್ಟುಹಬ್ಬವನ್ನು ಕೂಡ ಇವತ್ತು ನಾವು ನಮ್ಮ ಶಾಲೆಯಲ್ಲಿ, ಅಂದರೆ ವಿದ್ಯಾ ಆಕ್ಸ್ಫರ್ಡ್ ಶಾಲೆಯಲ್ಲಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಅವರನ್ನು ಕೂಡ kannadiga channel YT ಮುಖಾಂತರ ಅಭಿನಂದನೆ ಸಲ್ಲಿಸಲಿಕ್ಕೆ ಬಯಸ್ತೀನಿ. ಈಗ ಇವರೇ ಚೇತನಾ ಮೇಡಮ್ ಅಂತ. ಇವತ್ತು ಇವರ ಬರ್ತ್ಡೇ. ಇವರು ಕೂಡ ನಮ್ಮ ಶಾಲೆಯ ಒಂದು ಆಧಾರ ಸ್ತಂಭ ಅಂತಲೇ ಹೇಳ್ಬೋದು. ಇವರು ಇವತ್ತಿನ ಈ ಬರ್ತ್ಡೇಗೆ ಶಾಲೆಯ ಎಲ್ಲ ಶಿಕ್ಷಕ ಪ್ರಿನ್ಸಿಪಾಲರು ಜೊತೆಗೆ ಇಲ್ಲೇ ಬ್ಯೂಟಿ ಪಾರ್ಲರ್ನಲ್ಲಿ ನಡೆಸ್ತಿರ್ತಕ್ಕಂಥ ಮೇಡಮ್ ಅವರು ಕೂಡ ಅವ್ರನ್ನೂ ಮಾತಾಡಿಸ್ತೀನಿ ನಾನು. ಅವರು ಕೂಡ ಇವತ್ತು ಆಗಮಿಸಿ ಚೇತನಾ ಮೇಡಮ್ ಅವರ ಹುಟ್ಟುಹಬ್ಬವನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಣೆ ಮಾಡಿರ್ತಕ್ಕಂಥದ್ದು ಒಂದು ಹೆಮ್ಮೆಯ ಸಂಗತಿ. ಇವರು ಪೂರ್ವಿ ಮೇಡಮ್ ಅಂತ, ಇವರು ಪಲ್ಲವಿ ಮೇಡಮ್ ಅಂತ, ಇವರು ಈ ಶಾಲೆಯ ಇನ್ನೊಬ್ಬರು ಅವರು ನಮ್ಮ ರೂಪಾ ಮೇಡಮ್ ಅವರ ತಂಗಿಯ ಒಂದು ಮದುವೆಯ ಕಾರಣಕ್ಕಾಗಿ ಅವರು ರಜೆಯ ಮೇಲಿದ್ದಾರೆ. ಈ ಎಲ್ಲರೂ ಕೂಡ ಶಾಲೆಯ ಸರ್ವತೋಮುಖ ಅಭಿವೃದ್ಧಿಗಾಗಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಮಕ್ಕಳ ಸರ್ವತೋಮುಖ ಬೆಳವಣಿಗೆ ಹಾಗೂ ಭೌತಿಕ ಮತ್ತು ಎಲ್ಲ ರೀತಿಯ ಒಂದು ಚಟುವಟಿಕೆಗಳನ್ನು ಅಚ್ಚುಕಟ್ಟಾಗಿ ನಿರ್ವಹಿಸ್ತಾ ಇದ್ದಾರೆ. ಜೊತೆಗೆ ಎಲ್ಲರೂ ಕೂಡ ಶ್ರಮದಿಂದ ಸಂಸ್ಥೆಯನ್ನು ಬೆಳೆಸಲಿಕ್ಕೆ, ಶಾಲೆಯನ್ನು ಬೆಳೆಸಲಿಕ್ಕೆ, ಮಕ್ಕಳ ಒಂದು ಪ್ರಗತಿಯನ್ನು ಸಾಧಿಸಲಿಕ್ಕೆ ಶ್ರಮವಹಿಸಿ ದುಡಿತಿದ್ದಾರೆ. ಮೇಡಮ್, ಇವತ್ತು ನಿಮಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಮೇಡಮ್, ಈ ಒಂದು ಸಂದರ್ಭದಲ್ಲಿ ಶಾಲೆಯ ಅಭಿವೃದ್ಧಿ ಹಾಗೂ ಚೇತನಾ ಮೇಡಮ್ ಅವರ ಹುಟ್ಟುಹಬ್ಬವನ್ನು ಶಾಲೆಯಲ್ಲಿ ಆಚರಣೆ ಮಾಡಿದ್ದಕ್ಕೆ ತಮ್ಮ ಒಂದು ನಾಲ್ಕು ಒಂದೆರಡು ಮಾತುಗಳನ್ನು ಹೇಳಬೇಕಂತ ನಾನು ಕೇಳ್ಕೊತೀನಿ. ಮೊದಲು ತಮ್ಮ ಹೆಸರು.
ನನ್ನ ಹೆಸರು ವನಿತಾ ಅಂತ. ನಾನು ಇಲ್ಲಿ ಆಂಜನೇಯ ನಗರ್ನಲ್ಲಿ ಇರ್ತೇನೆ. ನಂದು ಪಾರ್ಲರ್ ಇದೆ ಸರ್. ಇಲ್ಲೇ ನೀವು ಸ್ಕೂಲ್ ಮಾಡಿದ್ದ ಎಲ್ಲರಿಗೂ ಅನುಕೂಲ ಆಗುತ್ತೆ. ಅಂದ್ರೆ ಇಲ್ಲಿ ಈ ಏರಿಯಾ ಒಳಗೆ ಸ್ಕೂಲ್ ಇದ್ದಿರ್ಕಿಲ್ಲ. ಮತ್ತು ನೀವು ಮಾಡಿದ್ದ ಅನುಕೂಲ ಆಗೈತಿ. ಮತ್ತು ಚೇತನಾ ಮೇಡಮ್ ಅವ್ರ ಬರ್ತಡೇಗೆ ಬಂದಿದ್ದೇವೆ ನಾವು ಇವತ್ತು.
ಚೆನ್ನಾಗಾಗಲಿ ಸರ್ ನಿಮ್ಮದೆಲ್ಲ ಸ್ಕೂಲ ಇದು ಎಲ್ಲ ಬೆಳೀಲಿ.
ಧನ್ಯವಾದಗಳು ಮೇಡಮ್. ಈಗ ನಮ್ಮ ವಿದ್ಯಾ ಆಕ್ಸ್ಫರ್ಡ್ ಶಾಲೆಯ ಪ್ರಿನ್ಸಿಪಾಲ್ರಂತ ಪಲ್ಲವಿ ಮೇಡಮ್ ಅವರನ್ನು ಕೂಡ ಒಂದು ನಾಲ್ಕು ಮಾತು ಮಾತಾಡಬೇಕಂತ ಕೇಳ್ಕೊತೀನಿ.
ನಮಸ್ತೆ, ನನ್ನ ಹೆಸರು ಪಲ್ಲವಿ ಅಂತ. ನಂದು ಪ್ರಾಪರ್ ಬೆಂಗಳೂರು. ನಾವು ಅಲ್ಲಿಂದ ಇಲ್ಲಿಗೆ ಟ್ರಾನ್ಸ್ಫರ್ ಮಾಡ್ಕೊಂಡು ಬಂದಿದ್ದೀವಿ. ಸೊ ನಮ್ಮ ಸ್ಕೂಲು ತುಂಬ ಚೆನ್ನಾಗಿ ಅಭಿವೃದ್ಧಿ ಆಗಲಿ, ನೀವೆಲ್ಲರೂ ಸಪೋರ್ಟ್ ಮಾಡಬೇಕಂತ ಕೇಳ್ಕೊತೀವಿ. ಸೊ ಹುಟ್ಟುಹಬ್ಬದ ಶುಭಾಶಯಗಳು ಚೇತನಾ ಮೇಡಮ್ಗೆ. Thank you.
ಧನ್ಯವಾದಗಳು ಮೇಡಮ್. ತಾವು ಒಂದೆರಡು ಮಾತು ಮಾತಾಡಬೇಕು.
ನಮಸ್ತೆ ಎಲ್ಲರಿಗೂ. ನನ್ನ ಹೆಸರು ಪೂರ್ಣಿಮಾ ತಿಗಡಿ ಅಂತ. ಚೇತನಾ ಮೇಡಮ್ ಇವತ್ತು ಬರ್ತ್ಡೇ ಇದೆ. So we are celebrating her birthday. ನಮ್ಮ ಸ್ಕೂಲ್ ಡೆವಲಪ್ ಆಗೋಕ್ಕೆ ನಮ್ಗೆ ಸಪೋರ್ಟ್ ಮಾಡಿ. Please subscribe and follow us.
ಧನ್ಯವಾದಗಳು ಧನ್ಯವಾದಗಳು ಮೇಡಮ್.
ಧನ್ಯವಾದಗಳು.
ಈಗಾಗಲೇ ನಮ್ಮ ಶಾಲೆಗೆ 4 ಜನ ಮಕ್ಕಳು ಡೇ ಕೇರ್ ಸೆಂಟ್ರಿಗೆ ಜಾಯ್ನ್ ಆಗಿದ್ದಾರೆ. ಅವರನ್ನು ಕೂಡ ಈ ಸಂದರ್ಭದಲ್ಲಿ ನಮ್ಮ ತೋರಿಸಲಿಕ್ಕೆ ಬಯಸ್ತೀನಿ.
ಸೇ ಹಾಯ್ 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 ಮಾಡು. ಹಾಯ್ ಅಮ್ಮು, ಹಾಯ್.
Trivin, ನಮಸ್ತೆ ಮಾಡು.
ಸಿ ಹಾಯ್, ಸಿ ಹಾಯ್.
ನಮಸ್ತೆ ಅಲ್ಲಿ ಮಾಡಿ. ನಮಸ್ತೆ.
ನಮಸ್ತೆ ಮಾಡು.
ಹಾಂ, ವೆರಿ ಗುಡ್. ವೈಷ್ಣವಿ, ನಮಸ್ತೆ ಮಾಡು.
ಅಮ್ಮು, ನಮಸ್ತೆ.
ನಮ್ಮ ಶಾಲೆಗೆ ಸೇರತಕ್ಕಂಥ ಪ್ರತಿಯೊಬ್ಬ ಮಕ್ಕಳ ಬರ್ತ್ಡೇಯನ್ನು ಅತಿ ವಿಜೃಂಭಣೆಯಿಂದ ಮುಂದಿನ ದಿನಗಳಲ್ಲಿ ನಾವು ಆಚರಿಸಲಿಕ್ಕೆ ಈಗಾಗಲೇ ರೂಪುರೇಷೆಗಳನ್ನು ಹಮ್ಮಿಕೊಂಡಿದ್ದೇವೆ. ಅವರ ಜೊತೆಗೆ ಅವರ ಪಾಲಕರ ಹುಟ್ಟುಹಬ್ಬ ಇದ್ದರೂ ಕೂಡ ನಮ್ಮ ಶಾಲೆಗೆ ಅವರನ್ನು ಕರೆಸಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡಲಿಕ್ಕೆ ನಾವು ಬಯಸಿದ್ದೇವೆ. ಈ ರೀತಿಯಾಗಿ ನಡೆದಿರ್ತಕ್ಕಂಥ ವಿದ್ಯಾ ಆಕ್ಸ್ಫರ್ಡ್ ಶಾಲೆಯ ಪ್ರಗತಿಗಾಗಿ ಹಾಗೂ ಈ ಒಂದು ಶಾಲೆಯನ್ನು ಆದರ್ಶ ಶಾಲೆ ಅಂತೇಳಿ ಎಲ್ಲರೂ ಕೂಡ ಭಾವಿಸುವಂಥ ನಾವು ಶ್ರಮವಹಿಸಿ ನಮ್ಮ ಶಿಕ್ಷಕ ಸಿಬ್ಬಂದಿಗಳು ಶ್ರಮವಹಿಸಿ ದುಡಿತಾ ಇದ್ದಾರೆ. ಹಗಲಿರುಳೆನ್ನದೆ ಬಿಸಿಲು, ಈಗ ಬಿಸಿಲುಗಾಲು, ಬೇಸಿಗೆ ಬಿರು ಬಿಸಿಲಿನಲ್ಲಿಯೂ ಕೂಡ ಪ್ರತಿ ಮನೆ ಮನೆಗಳಿಗೆ ತೆರಳಿ ಅವರು ಮಕ್ಕಳ ಒಂದು ಸರ್ವೆ ಮಾಡ್ತಾ ಇದ್ದಾರೆ. ಈಗಾಗಲೇ ಡೇ ಕೇರ್ಗಂತೂ ಈ 4 ಜನ ಮಕ್ಕಳು ಜಾಯಿನ್ ಆಗಿದ್ದಾರೆ, ಅಡ್ಮಿಷನ್ ಆಗಿದ್ದಾರೆ. ಆಮೇಲೆ LKG ಮತ್ತು UKGಗಳಿಗೂ ಕೂಡ ಸುಮಾರು 15 ಜನ ಬಂದು ನಮ್ಮ ಮಕ್ಕಳನ್ನ ಇಲ್ಲಿ ಅಡ್ಮಿಷನ್ ಮಾಡಿಕೊಳ್ಳ್ರಿ ಅಂತ ಹೇಳಿ ಹೋಗಿದ್ದಾರೆ. ಬರುವ 1ನೇ ತಾರೀಕಿನಿಂದ ನಮ್ಮ ಶಾಲೆಯಲ್ಲೂ ತರಗತಿಗಳು ಪ್ರಾರಂಭವಾಗ್ತವೆ. ಸಮ್ಮರ್ ಕ್ಯಾಂಪ್ಗಳು ಕೂಡ ಈಗ ಸ್ಟಾರ್ಟ್ ಆಗ್ತವೆ. ಹಾಗಾಗಿ ಈ ಶಾಲೆಯ ಗುಣಮಟ್ಟವನ್ನು ಹಾಗೂ ಶಿಕ್ಷಕರ ಗುಣಮಟ್ಟವನ್ನು, ಯಾಕಂದರೆ ಪಲ್ಲವಿ ಮೇಡಮ್ ಅವರಿಗೆ ಸುಮಾರು 8 ವರ್ಷಗಳ ಅನುಭವ ಹಾಗೂ ಚೇತನಾ ಮೇಡಮ್ ಅವರಿಗೂ ಕೂಡ ಸುಮಾರು 6 ವರ್ಷಗಳ ಅನುಭವ ಇದೆ. ಇವರಿಬ್ಬರೂ ಕೂಡ ಬೆಂಗಳೂರಿನಿಂದ ಬಂದಿದ್ದಾರೆ. ಜೊತೆಗೆ ಇವರು ಬೈಲಹೊಂಗಲಿಂದ ಬಂದಿದ್ದಾರೆ ಪೂರ್ವಿ ಮೇಡಮ್ ಅವರು, ಹಾಗೂ ಇನ್ನೊಬ್ಬರು ರೂಪಾ ಮೇಡಮ್ ಅವರಿಗೂ 14 ವರ್ಷ ಒಂದು ಅನುಭವ ಇದೆ. ಅವರು ಕೂಡ ನಮ್ಮ ಶಾಲೆಗೆ ಶಿಕ್ಷಕರಾಗಿ ಶಿಕ್ಷಕಿಯರಾಗಿ ಅವರು ತೊಡಗಿದ್ದಾರೆ. ಹೀಗಾಗಿ ಈ ನಮ್ಮ ಶಿಕ್ಷಕರಿಗೆ, ಶಾಲೆಯಲ್ಲಿ ಓದ್ತಿರ್ತಕ್ಕಂಥ ಮಕ್ಕಳಿಗೆ ಹಾಗೂ ಈ ಸಂಸ್ಥೆಗೆ ನಿಮ್ಮೆಲ್ಲರ ಆಶೀರ್ವಾದ ಪ್ರೋತ್ಸಾಹ ಇರಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ಈ ಬರ್ತ್ಡೇಯ ಒಂದು ಸೆಲೆಬ್ರಿಟಿಯನ್ನು ಕಾರ್ಯಕ್ರಮವನ್ನು ವಿಜೃಂಭಣೆಯನ್ನು ಆಚರಣೆ ಮಾಡಿದ್ದಕ್ಕಾಗಿ ಸಂಸ್ಥೆಯ ಎಲ್ಲ ಸಿಬ್ಬಂದಿ ವರ್ಗದವರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಜೊತೆಗೆ kannadiga channel YT ಇದು ನಿಮ್ಮೆಲ್ಲರ ಚಾನಲ್ಲು, ಸಮಸ್ತ ಕನ್ನಡಿಗರ ಚಾನಲ್ಲು. kannadiga channel YTಗೆ ಇಲ್ಲಿವರೆಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ನಿಮ್ಮ ಸ್ನೇಹಿತರಿಗೆ ಬಂಧು ಬಾಂಧವರಿಗೆ ತಲುಪಿಸುವಂತೆ ಮಾಡ್ತೀರಾ ಅನ್ನುವಂಥ ಒಂದು ಸದುದ್ದೇಶದಿಂದ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸಿ ನಾಳಿನ ಸಂಚಿಕೆಯೊಂದಿಗೆ ತಮ್ಮ ಜೊತೆಗೆ ಹಾಜರಾಗ್ತೀನಿ. ಅಲ್ಲಿವರೆಗೂ ನನ್ನ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.